ಬಗ್ಗೆ ನೋಡೋಣ. ಸಮಾಸ ಸಮಸ್ತ ಪದಗಳು, ಸಮಸ್ತ ಪದವಾಕ್ಯವನ್ನು 8 ವಿಧಗಳಲ್ಲಿ ವಿಂಗಡಿಸುವುದು ಕನ್ನಡದಲ್ಲಿ ನೋಡಿ, ಅವುಗಳಿಗೆ ಬೇರೆ ಬೇರೆ ಹೆಸರುಗಳನ್ನು ಕೊಟ್ಟಿದ್ದಾರೆ. ನೋಡ್ಬೋದು. ಸಮಾಸಗಳು ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ಅಂಶಿ ಸಮಾಸ, ದ್ವಂದ್ವ ಸಮಾಸ, ಬಹುವ್ರೀಹಿ ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸವೆಂದು ಒಟ್ಟಾರೆ ಕನ್ನಡದಲ್ಲಿ 8 ಸಮಾಸದ ವಿಧಗಳಿದ್ದಾವೆ. ಅದರಲ್ಲಿ ಮೊದಲನೇದಾಗಿ ತತ್ಪುರುಷ ಸಮಾಸವನ್ನು ನೋಡ್ಬೋದು. ಇಲ್ಲಿ ಅರಮನೆ ಎಂಬ ಸಮಸ್ತ ಪದವನ್ನು ಬಿಡಿಸಿದಾಗ ಏನಾಗುತ್ತೆ? ಅರಸನ ಪ್ಲಸ್ ಮನೆ ಆಗುತ್ತೆ. ಸೊ ಇಲ್ಲಿ ಅರಸನ ಎಂಬ ಪದದ ಅರ್ಥ ಮುಖ್ಯವೋ ಅಥವಾ ಮನೆ ಎಂಬ ಪದದ ಅರ್ಥ ಮುಖ್ಯವೋ? ಅಂದ್ರೆ ಮನೆ ಎಂಬ ಪದದ ಅರ್ಥವೇ ಮುಖ್ಯ. ಯಾರ ಮನೆ? ನಮಗೆ ಪ್ರಶ್ನೆಯನ್ನು ಕೇಳಿದಾಗ ಯಾರ ಮನೆ ಅಂದ್ರೆ ಅರಸನ ಮನೆ. ಸೊ ಎಂಬ ಪ್ರಶ್ನೆಗೆ ಅರಸನ ಸಂಬಂಧವಾದ ಮನೆ ಎಂದು ಗೊತ್ತಾಗುವುದು. ಸೊ ಅದರಿಂದ ಮನೆ ಎಂಬ ಪದ ಸಮಸ್ತ ಪದದಲ್ಲಿ ಮುಖ್ಯ. ಇನ್ನು ಕಾಲು ಬಳೆ, ಇದು ಯಾರ ಬಳೆ? ಕಾಲಿನ ಬಳೆ. ಅದೇ ರೀತಿ ಅರಮನೆ ಮತ್ತೆ ಕಾಲು ಬಳೆ ಈ ಸಮಸ್ತ ಪದಗಳಲ್ಲಿ ಎರಡೂ ಪದಗಳು ನಾಮಪದಗಳೇ ಆಗಿವೆ ಮತ್ತು ಉತ್ತರದಲ್ಲಿರುವ ಪದಗಳ ಅರ್ಥವೇ ಪ್ರಧಾನವಾಗಿದೆ. ಆದ್ದರಿಂದ ಇದರ ಸೂತ್ರವನ್ನ ಹೀಗೂ ಹೇಳಬಹುದು. ತತ್ಪುರುಷ ಸಮಾಸ ಎಂದರೆ ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ತತ್ಪುರುಷ ಸಮಾಸವೆನ್ನುವರು. ಉದಾಹರಣೆ, ಮರದ ಪ್ಲಸ್ ಕಾಲು ಮರಗಾಲು. ಯಾವ ಕಾಲು? ಮರದ ಕಾಲು. ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ. ಕಲ್ಲಿನ ಹಾಸಿಗೆ ಕಲ್ಲು ಹಾಸಿಗೆ. ತಲೆಯಲ್ಲಿ ಪ್ಲಸ್ ನೋವು ತಲೆನೋವು. ಹಗಲಿನಲ್ಲಿ ಪ್ಲಸ್ ಕನಸು ಹಗಲುಗನಸು. ತೇರಿಗೆ ಪ್ಲಸ್ ಮರ ತೇರು ಮರ. ಕಣ್ಣಿನಿಂದ ಪ್ಲಸ್ ಕುರುಡ ಕಣ್ಣು ಕುರುಡ. ಇವು ತತ್ಪುರುಷ ಸಮಾಸಕ್ಕೆ ಉದಾಹರಣೆಗಳಾಗಿವೆ. ಇನ್ನು ಕರ್ಮಧಾರೆಯ ಸಮಾಸ. ಕರ್ಮಧಾರೆಯ ಸಮಾಸ ಅಂದ್ರೆ ನೋಡಿ, ದೊಡ್ಡವನು ಪ್ಲಸ್ ಹುಡುಗನು ಈಕ್ವಲ್ಸ್ ದೊಡ್ಡ ಹುಡುಗನು, ದೊಡ್ಡವಳು ಪ್ಲಸ್ ಹೆಂಗಸು ದೊಡ್ಡ ಹೆಂಗಸು, ಹಿರಿಯರು ಪ್ಲಸ್ ಮಕ್ಕಳು ಹಿರಿಯ ಮಕ್ಕಳು, ಚಿಕ್ಕವರಿಂದ ಪ್ಲಸ್ ಮಕ್ಕಳಿಂದ ಚಿಕ್ಕ ಮಕ್ಕಳು. ಈ ಮೇಲಿನ ಈ ಉದಾಹರಣೆಗಳನ್ನು ನೋಡಿದರೆ ದೊಡ್ಡವನು, ದೊಡ್ಡವಳು, ಹಿರಿಯರು, ಚಿಕ್ಕವರು ಇತ್ಯಾದಿ ಪದಗಳು ಕ್ರಮವಾಗಿ ಹುಡುಗನು, ಹೆಂಗಸು, ಮಕ್ಕಳು, ಮಕ್ಕಳಿಂದ ಎಂಬ ಪದಗಳಿಗೆ ವಿಶೇಷಣಗಳಾಗಿವೆ. ಅಂದ್ರೆ ಕರ್ಮಧಾರೆಯ ಸಮಾಸ ಅಂದ್ರೆ ಏನಪ್ಪಾ ಅಂದ್ರೆ ಪೂರ್ವೋತ್ತರ ಪದಗಳು, ಪೂರ್ವ ಮತ್ತೆ ಉತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮಾನವಾಗಿದ್ದು ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿ ಆಗುವ ಸಮಾಸಕ್ಕೆ ಕರ್ಮಧಾರೆಯ ಸಮಾಸ ಎನ್ನುವರು. ಪೂರ್ವ ಉತ್ತರ ಪದಗಳು ಲಿಂಗ ಮತ್ತು ವಚನ ವಿಭಕ್ತಿಗಳಿಂದ ಸಮಾನವಾಗಿರಬೇಕು. ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿ ಆಗುವ ಸಮಾಸಕ್ಕೆ ಕರ್ಮಧಾರೆಯ ಸಮಾಸ ಎನ್ನುವರು. ಇದರಲ್ಲೂ ಉತ್ತರ ಪದದ ಅರ್ಥವೇ ಪ್ರಧಾನವಾಗಿರುತ್ತದೆ. ಉದಾಹರಣೆಗಳಿಗೆ ನೋಡ್ಬೋದು. ಇರಿದು ಪ್ಲಸ್ ಜೇನು ಹೆಜ್ಜೆ, ಹಳೆಯದು ಪ್ಲಸ್ ಕನ್ನಡ ಹಳೆಗನ್ನಡ, ಹೊಸದು ಪ್ಲಸ್ ಕನ್ನಡ ಹೊಸಗನ್ನಡ, ಇನಿದು ಪ್ಲಸ್ ಸರ ಆಚರ, ಇನಿದು ಪ್ಲಸ್ ಮರ ಹೆಮ್ಮರ, ಇನಿದು ಪ್ಲಸ್ ಮಾವು ಹಿಮ್ಮಾವು, ಇರಿದು ಪ್ಲಸ್ ಬಾಗಿಲು ಹೆಬ್ಬಾಗಿಲು, ಚಿಕ್ಕವಳು ಪ್ಲಸ್ ಹುಡುಗಿ ಚಿಕ್ಕ ಹುಡುಗಿ, ಚಿಕ್ಕದು ಮಗು ಚಿಕ್ಕ ಮಗು, ಹಳೆಯ ಬಟ್ಟೆ ಮೆಲ್ವಾತು, ಮೆಲ್ಲಿತು ಪ್ಲಸ್ ಮಾತು ಮೆಲ್ವಾತು, ಮೆಲ್ನುಡಿ ಮೆಲ್ವಾಸು ಬೆಳ್ಗೊಡೆ. ಇವೆಲ್ಲವೂ ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಗಳಾಗಿದ್ದಾವೆ. ಕರ್ಮಧಾರೆಯ ಸಮಾಸದಲ್ಲಿ ಉಪಮಾನೋಪಮೇಯ ಭಾವ ಸಂಬಂಧದಲ್ಲಿರುವ ಪೂರ್ವೋತ್ತರ ಪದಗಳು. ಇನ್ನು ದ್ವಿಗು ಸಮಾಸ. ದ್ವಿಗು ಸಮಾಸ 2 ಪ್ಲಸ್ ಕೆಲ ಇಕ್ಕೆಲ, 3 ಪ್ಲಸ್ ಮಡಿ ಮುಮ್ಮಡಿ, ಇಕ್ಕೆಲ ಮುಮ್ಮಡಿ ಇತ್ಯಾದಿ ಸಮಸ್ತ ಪದಗಳು ಪೂರ್ವದ ಪದವು ಸಂಖ್ಯಾವಾಚಕವಾಗಿ ನೋಡ್ಬೋದು ನೋಡಿ, ಪೂರ್ವ ಪದ ಸಂಖ್ಯಾವಾಚಕವಾಗಿವೆ, ಉತ್ತರದಲ್ಲಿರುವ ನಾಮಪದದೊಡನೆ ಸೇರಿ ಆಗಿವೆ. ದ್ವಿಗು ಸಮಾಸವೆಂದರೆ ಪೂರ್ವ ಪದವು ಸಂಖ್ಯಾವಾಚಕವಾಗಿಯೇ ಇರಬೇಕು. ಪೂರ್ವ ಪದ ಸಂಖ್ಯಾವಾಚಕವಾಗಿದ್ದರೆ ಅದು ದ್ವಿಗು ಸಮಾಸ. ನೋಡ್ಬೋದು, ದ್ವಿಗು ಸಮಾಸ ಅಂದ್ರೆ ಏನಪ್ಪಾ ಅಂದ್ರೆ ಪೂರ್ವ ಪದವು ಸಂಖ್ಯಾವಾಚಕವಾಗಿದ್ದು ಉತ್ತರದಲ್ಲಿರುವ ನಾಮಪದದೊಡನೆ ಸೇರಿ ಆಗುವ ಸಮಾಸವೇ ದ್ವಿಗು ಸಮಾಸವೆನಿಸುವುದು. ಪೂರ್ವ ಪದವು ಸಂಖ್ಯಾವಾಚಕವಾಗಿರಬೇಕು, ಉತ್ತರ ಪದದಲ್ಲಿ ನಾಮಪದಗಳನ್ನು ಸೇರಿ ಸಮಾಸ ಆದರೆ ಅದು ದ್ವಿಗು ಸಮಾಸ. ಉದಾಹರಣೆ ನೋಡ್ಬೋದು ನೀವು, 1 ಪ್ಲಸ್ ಕಟ್ಟು ಒಗ್ಗಟ್ಟು, 2 ಪ್ಲಸ್ ಮಾಡಿ ಹಿಮ್ಮಡಿ, 3 ಪ್ಲಸ್ ಮಾಡಿ ಮುಮ್ಮಡಿ, 4 ಪ್ಲಸ್ ಮಾಡಿ ನಾಲ್ವಡಿ, 5 ಪ್ಲಸ್ ಮಾಡಿ ಐವಡಿ, 2 ಪ್ಲಸ್ ಬಾಳು ಇರುಬಾಳು, 2 ಪ್ಲಸ್ ತೇರ ಎರಡು ತೆರ, 2 ಪ್ಲಸ್ ಪೆಂಡಿರ್ ಎರವೆಂಡಿರ್, ಎರಡು ಮಾತು ಮೂಗಾವುದು.
ಮೂರು ಪ್ಲಸ್ ಕಣ್ಣು ಮುಕ್ಕಣ್ಣ, ಮುಕ್ಕಣ್ಣು, ಒಂದು ಪ್ಲಸ್ ಕಣ್ಣು ಒಕ್ಕಣ್ಣು. ನೋಡ್ಬೋದು ನೀವು ಇಲ್ಲಿ ಪೂರ್ವ ಪದಗಳು ಎಲ್ಲದರಲ್ಲೂ ಸಂಖ್ಯಾವಾಚಕವಾಗಿವೆ, ಸಂಖ್ಯೆಗಳಿದ್ದಾವೆ. ಇದು ದ್ವಿಗು ಸಮಾಸಕ್ಕೆ ಒಂದು ಉದಾಹರಣೆ ಆಗಿದೆ. ಇನ್ನು ನಾಲ್ಕನೇ ಸಮಾಸ ಅಂಶಿ ಸಮಾಸ. ಅಂಗೈ ಮುಂಗೈ ಈ ಸಮಸ್ತ ಪದಗಳನ್ನು ಕೈಯ ಪ್ಲಸ್ ಅಡಿ ಅಂಗೈ, ಕೈಯ ಪ್ಲಸ್ ಮುಂದು ಮುಂಗೈ ಇತ್ಯಾದಿಯಾಗಿ ಬಿಡಿಸಿ ಹೇಳ್ಬೋದು. ಅಂಗೈಯನ್ನು ಕೈಯ ಪ್ಲಸ್ ಅಡಿ ಎಂದು, ಮುಂಗೈಯನ್ನು ಕೈಯ ಪ್ಲಸ್ ಮುಂದು ಎಂದು ಬಿಡಿಸಿ ಬರೀಬಹುದು. ಹೀಗೆ ಒಂದು ಅಂಶಿ ಒಂದು ಅಂಶ ಇವುಗಳನ್ನು ಒಳಗೊಂಡ ಸಮಾಸವಾಗುವುದೇ ಅಂಶಿ ಸಮಾಸ. ಇಲ್ಲಿ ಪೂರ್ವ ಪದ ಉತ್ತರದ ಎರಡೂ ಪದಗಳು ಸೇರಿ ಸಮಾಸಗಳಾದ ಮೇಲೆ ಅಂಗೈ ಮುಂಗೈ ಹೀಗಾದ ಮೇಲೆ ಅಡಿ ಮುಂದು ಎಂಬ ಪೂರ್ವ ಪದಗಳ ಅರ್ಥವೇ ಪ್ರಧಾನವಾಗುವುದು. ಎನ್ನುವುದು ಅಂಶಿ ಸಮಾಸ ಅಂದ್ರೆ ಏನಿದೆ? ಪೂರ್ವ ಮತ್ತು ಉತ್ತರ ಪದಗಳು ಅಂಶಾಂಶಿ ಭಾವ ಸಂಬಂಧದಿಂದ ಸೇರಿ ಪೂರ್ವ ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ಅಂಶಿ ಸಮಾಸ ಎನ್ನುತ್ತಾರೆ. ಪೂರ್ವ ಮತ್ತು ಉತ್ತರ ಪದಗಳು ಅಂಶಾಂಶ ಭಾವದಿಂದ ಕೂಡಿವೆ. ಪೂರ್ವ ಪದವು ಅರ್ಥವು ಪ್ರಧಾನವಾಗಿ ಒಳಗೊಂಡಿದೆ. ಉದಾಹರಣೆ ನೋಡಿ, ಕೈಯ ಪ್ಲಸ್ ಅಡಿ ಅಂಗೈ, ಕಾಲ ಪ್ಲಸ್ ಅಡಿ ಅಂಗಾಲು, ಕೈಯ ಪ್ಲಸ್ ಮುಂದೆ ಮುಂಗೈ, ಕಾಲು ಪ್ಲಸ್ ಮೇಲು ಮೇಂಗಾಲು, ಕೈಯ ಪ್ಲಸ್ ಮೇಲು ಮೇಂಗೈ, ಮುಂಗಾಲ್ ಮುಂಬಗಲ್, ಹಿತ್ತಿಲ್ ಹಿಂದೆಲೆ ಮುಂದೆಲೆ, ತುದಿ ಮೂಗು, ಹುಬ್ಬಿನ ಪ್ಲಸ್ ಕೊನೆ. ಈ ಒಂದು ಪ್ರಶ್ನೆ, ಈ ಒಂದು ಪದ ಸುಮಾರು ಸತಿ ಕೇಳಿದೆ. ಹುಬ್ಬಿನ ಪ್ಲಸ್ ಕೊನೆ, ಕೊನೆ ಹುಬ್ಬು, ಹುಬ್ಬಿನ ಪ್ಲಸ್ ಕುಡಿ, ಕುಡಿ ಹುಬ್ಬು, ಕಣ್ಣ ಪ್ಲಸ್ ಕಡೆ, ಕಡೆಗಣ್ಣು. ಇಲ್ಲಿ ನೋಡ್ಬೋದು ನೀವು ಪೂರ್ವ ಪದದಲ್ಲಿ ಅಂಶಾಂಶಿ ಭಾವ ಇದೆ, ಪೂರ್ವ ಪದ ಮತ್ತು ಉತ್ತರ ಪದ. ಹಾಗಾಗಿ ಇದು ಅಂಶಿ ಪದಕ್ಕೆ, ಅಂಶಿ ಸಮಾಸಕ್ಕೆ ಉದಾಹರಣೆಗಳಾಗಿವೆ. ಕೆಳಗೋಟೆ, ಮೇಗೋಟೆ, ಹೊರಮೈ, ಒಳಮೈ, ತುಟಿಯ ಕೆಳಗು, ಕೆಳದುಟಿ, ಇವೆಲ್ಲ ಅಂಶಿ ಸಮಾಸ, ಅಂಶಿ ಸಮಾಸಕ್ಕೆ ಉದಾಹರಣೆಗಳಾಗಿವೆ. ಇನ್ನು ಐದನೇದು ದ್ವಂದ್ವ ಸಮಾಸ. ಆತನು ಒಳಮನೆ ಮಾಡಿಕೊಂಡಿದ್ದಾನೆ, ಕೆರೆ ಕಟ್ಟೆಗಳನ್ನು ಕಟ್ಟಿಸಿದ್ದಾನೆ. ನೋಡ್ಬೋದು ಈ ವಾಕ್ಯಗಳನ್ನು ನೋಡಿದಾಗ ಒಲಮನೆ ಕೆರೆ ಕಟ್ಟೆ ಈ ಎರಡು ಪದಗಳನ್ನು ಬಿಡಿಸಿದಾಗ ನೋಡ್ಬೋದು, ಹೊಲವನ್ನು ಪ್ಲಸ್ ಮನೆಯನ್ನು ಹೊಲಮನೆಗಳನ್ನು ಅಥವಾ ಹೊಲಮನೆಯನ್ನು ಎಂದು ಕರೆಯಬಹುದು. ಇನ್ನು ಕರೆಯನ್ನು ಪ್ಲಸ್ ಕಟ್ಟೆಯನ್ನು ಕರೆ ಕಟ್ಟೆಗಳನ್ನು, ಅಂತ ಕೂಡ ಹೇಳ್ಬೋದು. ಈ ಪದಗಳನ್ನು ನೋಡಿದರೆ ನೋಡ್ಬೋದು ಇಲ್ಲಿ ಎರಡು ಅಥವಾ ಅನೇಕ ನಾಮಪದಗಳ ಸಹಯೋಗ ತೋರುವಂತೆ ಸೇರಿ, ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಹಯೋಗ ತೋರುವಂತೆ ಸೇರಿ ಎಲ್ಲ ಪದಗಳ ಅರ್ಥಗಳು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ದ್ವಂದ್ವ ಸಮಾಸವನ್ನು. ಎಲ್ಲ ಪದಗಳ ಅರ್ಥಗಳು ಕೂಡ ಏನಾಗಿರ್ಬೇಕು, ಪ್ರಧಾನವಾಗಿ ಯಾವಿರ್ತವೋ ಅಂತ ಒಂದು ಸಮಾಸಕ್ಕೆ ದ್ವಂದ್ವ ಸಮಾಸ ಎನ್ನುತ್ತಾರೆ. ಉದಾಹರಣೆ ನೋಡ್ಬೋದು, ಕೆರೆಯು ಪ್ಲಸ್ ಕಟ್ಟೆಯು ಬಾವಿಯು, ಈ ಮೂರು ಪದಗಳ ಅರ್ಥವು ಪ್ರಧಾನವಾಗಿದೆ. ಕೆರೆ, ಕಟ್ಟೆ, ಬಾವಿಗಳು. ಗಿಡವು ಮರವು ಬಳ್ಳಿಯು ಪೊದೆಯು, ಗಿಡ ಮರ ಬಳ್ಳಿ ಪೊದೆಗಳು. ಆನೆಯು ಕುದುರೆಯು ಒಂಟೆಯು, ಆನೆ ಕುದುರೆ ಒಂಟೆಗಳು. ಗುಡುಗು ಸಿಡಿಲು ಮಿಂಚು, ಗುಡುಗು ಸಿಡಿಲು ಮಿಂಚು, ಇವು ದ್ವಂದ್ವ ಸಮಾಸಕ್ಕೆ ಉದಾಹರಣೆಗಳಾಗಿದ್ದಾವೆ. ಇನ್ನು ಬಹುವ್ರೀಹಿ ಸಮಾಸ. ಹಣೆಗಣ್ಣ ಮುಕ್ಕಣ್ಣ ನೀಡುಮಗ, ಈ ಸಮಾಸ ಪದಗಳನ್ನು ಬಿಡಿಸಿ ಬರೆದರೆ ಹಣೆಯಲ್ಲಿ ಕಣ್ಣು ಉಳ್ಳವ, ಮೂರು ಪ್ಲಸ್ ಕಣ್ಣು ಉಳ್ಳವ ಈ ರೀತಿ ಬರ್ತವೆ. ಹೀಗೆ ಎರಡೂ ಪದಗಳು, ಈ ಎರಡೂ ಪದಗಳ ಅರ್ಥವು ಇಲ್ಲಿ ಮುಖ್ಯವೇ ಅಲ್ಲ. ಈ ಎರಡೂ ಪದಗಳ ಅರ್ಥವೆಂಬ ಹೊಳೆಯುವ ಸಮಾಸದಲ್ಲಿಲ್ಲದ ಶಿವ ಎಂಬ ಅನ್ಯ ಪದದ ಅಂದರೆ ಮೂರನೇ ಪದ ಅರ್ಥವೇ ಲಕ್ಷ್ಯ. ನೋಡುವುದು ಬಹುವ್ರೀಹಿ ಸಮಾಸ ಅಂದ್ರೆ ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದ ಅಂದ್ರೆ ಅನ್ಯ ಪದ ಬಂದು ಅದರ ಅರ್ಥ ಪ್ರಧಾನವಾದರೆ ಅದು ಬಹುವ್ರೀಹಿ ಸಮಾಸ. ಅಂದ್ರೆ ಎರಡು ಅಥವಾ ಅನೇಕ ಪದಗಳು ನಾಮಪದಗಳಾಗಿರ್ತವೆ, ಅವು ಸೇರಿ ಸಮಾಸವಾದಾಗ ಅನ್ಯ ಪದ ಬಂದು ಒಂದು ಅದರ ಅರ್ಥ ಪ್ರಧಾನವಾಗುತ್ತೆ. ಬೇರೊಂದು ಪದವನ್ನು ಸೇರಿ ಅದರ ಅರ್ಥ ಪ್ರಧಾನವಾಗಿ ಉಳಿದರೆ ಅದು ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆ. ಮೂರು ಪ್ಲಸ್ ಕಣ್ಣು ಉಳ್ಳವ ಮುಕ್ಕಣ್ಣು, ನಾಲ್ಮುಗ, ಕೆಂಗಣ್ಣು, ಡೊಂಕುಗಾಲ, ಕುರುಚಾಗಿ ಈ ಎಲ್ಲವೂ ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆಗಳಾಗಿದ್ದವು. ಹಣೆಗಣ್ಣು, ಕಿಚ್ಚುಗಣ್ಣು. ಇನ್ನು ಏಳನೇದು ಕ್ರಿಯಾ ಸಮಾಸ. ಮನೆ ಕಟ್ಟಿದನು ಕಣ್ಣು ಕಾಣದೆ, ಗೂಡು ಸೇರಿದನು ಮೈಮರೆ. ಈ ವಾಕ್ಯದಲ್ಲಿ ಗೆರೆ ಎಳೆದು ಸಮತಲ ಬಿಡಿಸಿಕೊಂಡ್ರೆ ನೋಡ್ಬೋದು, ಮನೆಯನ್ನು ಪ್ಲಸ್ ಕಟ್ಟಿದನು ಮನೆ ಕಟ್ಟಿದನು, ಕಣ್ಣನ್ನು ಪ್ಲಸ್ ಕಾಣದೆ, ಊರನ್ನು ಪ್ಲಸ್ ಸೇರಿ. ಪೂರ್ವದಲ್ಲಿರುವ ಪದಗಳೆಲ್ಲ ದ್ವಿತೀಯ ವಿಭಕ್ತಿಗಂತಗಳಾದ ನಾಮಪದಗಳಾಗಿವೆ. ಉತ್ತರದಲ್ಲಿ ಮಾತ್ರ ಕಟ್ಟಿದನು ಸೇರಿದನು ಎಂಬ ಕ್ರಿಯಾಪದಗಳು ಕಾಣದೆ, ಅಂದರೆ ಅಪೂರ್ಣ ಕ್ರಿಯೆಗಳು ಆವೆ. ನೋಡ್ಬೋದು ಕ್ರಿಯಾ ಪೂರ್ವ ಪದವು ಪ್ರಾಯಶಃ ದ್ವಿತೀಯಾಂತಕವಾಗಿದ್ದು ಉತ್ತರದಲ್ಲಿರುವ ಕ್ರಿಯೆಯೊಡನೆ ಸೇರಿ ಆಗುವ ಸಮಾಸವನ್ನು ಕ್ರಿಯಾ ಸಮಾಸ ಎನ್ನುವರು.
ಉತ್ತರ ಪದದಲ್ಲಿ ಕ್ರಿಯೆ ಏನಾದರೂ ನಡೀತಾ ಇದೆ ಅಂದ್ರೆ ಕ್ರಿಯೆ ಪದ ಇತ್ತು ಕ್ರಿಯಾ ಸಮಾಸ ಆಗುತ್ತದೆ. ಉದಾಹರಣೆ ನೋಡ್ಬೋದು ನೀವು. ಮೈಯನ್ನು ಪ್ಲಸ್ ತಡವಿ ಮೈದಡವಿ, ಕೈಯನ್ನು ಪ್ಲಸ್ ಮುಟ್ಟಿ ಕೈ ಮುಟ್ಟಿ, ಕಣ್ಣನ್ನು ಪ್ಲಸ್ ಮುಚ್ಚಿ ಕಣ್ಮುಚ್ಚಿ, ತಲೆಯನ್ನು ಪ್ಲಸ್ ಕೊಡವಿ ತಲೆಗೊಡವಿ, ಮೈಯನ್ನು ಪ್ಲಸ್ ಮುಚ್ಚಿ ಮೈ ಮುಚ್ಚಿ, ತಲೆಗೆದನು ತಲೆದೆಗೆದನು, ಕಣ್ಣು ತೆರೆದನು ಕಣ್ದೆರೆ. ಇವೆಲ್ಲ ಒಂದು ಕ್ರಿಯಾ ಸಮಾಸಕ್ಕೆ ಉದಾಹರಣೆಗಳಾಗಿದ್ದಾವೆ. ಕೈ ಬಿಡಿದು, ಮಣೆ ಇತ್ತು, ಬಟ್ಟೆದೋರು, ಕೈ ಕೊಟ್ಟನು, ದಾರಿಗಾಣು, ಇವೆಲ್ಲ ಒಂದು ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಇನ್ನು ಎಂಟನೇದು ಗಮಕ ಸಮಾಸ. ಗಮಕ ಸಮಾಸ ಎಂದರೆ ಪೂರ್ವ ಪದವು ಸರ್ವನಾಮ ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರದಲ್ಲಿರುವ ನಾಮಪದದೊಡನೆ ಕೂಡಿ ಆಗುವ ಸಮಾಸವನ್ನು ಗಮಕ ಸಮಾಸವೆಂದು ಕರೆಯುವರು. ಈ ಸಮಾಸದಲ್ಲಿ ಹರಿಸಮಾಸ ದೋಷವನ್ನು ಕೂಡ ಎಣಿಸಬಹುದು. ಇನ್ನು ನೋಡ್ಬೋದು ನೀವಿಲ್ಲಿ ಅವನು ಪ್ಲಸ್ ಹುಡುಗ ಆ ಹುಡುಗ, ಅವಳು ಪ್ಲಸ್ ಹೆಂಗಸು ಆ ಹೆಂಗಸು, ಅದು ಪ್ಲಸ್ ಕಲ್ಲು ಆ ಕಲ್ಲು, ಇವನು ಪ್ಲಸ್ ಗಂಡಸು ಈ ಗಂಡಸು, ಇವಳು ಪ್ಲಸ್ ಮುದುಕಿ ಈ ಮುದುಕಿ, ಇದು ಪ್ಲಸ್ ನಾಯಿ ಈ ನಾಯಿ. ಇವೆಲ್ಲ ಕ್ರಿಯಾ ಸಮಾಸವಾಗಿ ಬರ್ತವೆ. ಉದಾಹರಣೆ ಮಾಡಿದಡಿಗೆ, ಇವೆಲ್ಲ ಕ್ರಿಯಾ ಸಮಾಸ. ಈ ಒಂದು ಸಮಾಸ ಮೇಲೆ ಯಾವುದಾದ್ರೂ FDA SDA exam ಆಗಿರ್ಬೋದು, KEA ನಡೆಸಿರುವಂತಹ ಎಲ್ಲ ಕನ್ನಡದ ಎಕ್ಸಾಮ್ಗಳಲ್ಲಿ ಈ ಪ್ರಶ್ನೆ ಬಂದೇ ಬರುತ್ತೆ. ಇದು ನೋಡಿ, ನಾವು ಇದುವರೆಗೆ ಕನ್ನಡದ ಸಮಾಸಗಳ ಬಗ್ಗೆ ವಿವರವಾಗಿ ಅನೇಕ ಅಂಶಗಳನ್ನು ತಿಳಿದಿದ್ದೆ. ಹೀಗೆ ಹಳಗನ್ನಡ, ನಡುಗನ್ನಡ ಕಾವ್ಯಗಳಲ್ಲಿ ಪ್ರಯೋಗವಾಗಿರುವ ಮುಖ್ಯವಾದ ಕೆಲವು ಸಮಾಸಗಳ ಪಟ್ಟಿಯನ್ನ ಕೊಟ್ಟಿದೆ. ಅವುಗಳ ಸ್ಥೂಲವಾದ ಜ್ಞಾನವನ್ನು ಮಾಡಿಕೊಳ್ಳಿ. ನೋಡ್ಬೋದು, ನೀವು ಒಂದು ಸ್ಕ್ರೀನ್ಶಾಟ್ ತಗೊಂಬಿಡಿ. ನುಮ್ಮರ ನುಮ್ಮಿತು ಪ್ಲಸ್ ಸರ ನುಂಚರ, ಇದು ಯಾವ ಸಮಾಸ? ಕರ್ಮಧಾರೆಯ ಸಮಾಸ. ಉದಾಹರಣೆಗಳು, ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಗಳು ಇಲ್ಲೆಲ್ಲ ಇದಾವೆ ನೋಡಿ. ಇದು ಒಂದು ಸ್ಕ್ರೀನ್ಶಾಟ್ ತಗೊಂಡು ನೀವು ಓದ್ಕೊಂತೀನಿ ಅಂದ್ರೆ ಒಳ್ಳೇದು. ಇಂಚರ, ಇದು ಮೋಸ್ಟ್ ರಿಪೀಟೆಡ್ ಕ್ವಶನ್ ಸಮಾಸದಲ್ಲಿ. ಆಮೇಲೆ ನೋಡೋದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಗಳು ಇವೆಲ್ಲ.
ಇಷ್ಟೊಂದಿದ್ದಾವೆ ನೋಡಿ. ಕರ್ಮಧಾರೆಯ ಸಮಾಸ, ಈ ಕೆಂಗಣ್ಣು ಜಾಸ್ತಿ ಸತಿ ಕೇಳಿದ್ದಾರೆ. ಕರ್ಮಧಾರೆಯ ಸಮಾಸ ಬಿಡಿಸಿ ಬರೆಯಲು ಈ ಒಂದು ಪ್ರಶ್ನೆ ಬರ್ತಾನೆ ಹೋಗ್ತಾ ಇದೆ. ಸಮಸ್ತ ಪದವನ್ನು ಬಿಡಿಸಿ ಬರೆಯೋದು ಕೂಡ ಅದಕ್ಕೆ ಹೋಗುತ್ತೆ. ನೋಡ್ಬೋದು ಇಲ್ಲಿ ಬಹುರೀ ಸಮಾಸಕ್ಕೆ ಉದಾಹರಣೆ, ತಣ್ಗದಿರು ಬೆಂಗದಿರು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ. ಸ್ಕ್ರೀನ್ಶಾಟ್ ತಗೊಳ್ಳಿ. ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ. ಮೆಲ್ನುಡಿ, ಈ ಒಂದು ಇದು ಕೂಡ ಸಮಸ್ತ ಪದವನ್ನು ಬಿಡಿಸಿ ಬರೆಯೋದಕ್ಕೆ ಕೇಳಿದ್ದಾರೆ ಸುಮಾರು ಸತಿ, ಮತ್ತು ಯಾವ ಸಮಾಸ ಅಂತಾನೂ ಕೇಳಿದ್ದಾರೆ. ಇದು ಕರ್ಮಧಾರೆಯ ಸಮಾಸ. ಮೆಲ್ನುಡಿ, ಮೆಲ್ಲಿತು ಪ್ಲಸ್ ನುಡಿ ಮೆಲ್ನುಡಿ. ಅದೇ ತರ ಕಾರ್ ಮೋಡ, ಕರಿದು ಪ್ಲಸ್ ಮೋಡ ಕಾರ್ ಮೋಡ, ಈ ಒಂದು ಪದಗಳನ್ನು ಕೂಡ ಬಿಡಿಸಿ ಬರೆಯೋದಕ್ಕೆ ಕೊಟ್ಟಿದ್ದಾರೆ ಸುಮಾರು ಸತಿ. ಇನ್ನು ಇಲ್ಲಿ ನೋಡ್ಬೋದು ನೀವು ಕ್ರಿಯಾ ಸಮಾಸಕ್ಕೆ ಉದಾಹರಣೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕ್ರಿಯಾ ಸಮಾಸ ನೋಡ್ಬೋದು, ಎಲ್ಲ ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ದ್ವಿಗು ಸಮಾಸಕ್ಕೆ ಉದಾಹರಣೆ ತಗೊಳ್ಳಿ, ಓದ್ಕೊಳ್ಳಿ. ದ್ವಿಗು ಸಮಾಸಕ್ಕೆ ಉದಾಹರಣೆ, ದ್ವಿಗು ಸಮಾಸ, ಕ್ರಿಯಾ ಸಮಾಸಕ್ಕೆ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ನೋಡ್ಬೋದು, ಇದು ಸಮಸ್ತ ಪದ, ಇದು ಬಿಡಿಸಿ ಬರೆದಾಗ ಇಲ್ಲಿ ಏನಾಗುತ್ತೆ, ಇದು ಸಮಾಸಗಳು ಯಾವ್ಯಾವು, ಉದಾಹರಣೆಗಳು ಸುಮಾರಿದಾವೆ ನೋಡಿ, ಇಲ್ಲಿ ಕೂಡ ಕೊಟ್ಟಿದ್ದಾರೆ. ದ್ವಿಗು ಸಮಾಸ, ಅಂಶಿ ಸಮಾಸ. ನೋಡಿ, ಮುಂದಲೆ, ಇದು ಸುಮಾರು ಸತಿ ಈ ಒಂದು ಪದವನ್ನು ಬಿಡಿಸಿ ಬರೆಯಲು ಕೊಟ್ಟಿದ್ದಾರೆ. ಒಂದು ತಲೆಯ ಪ್ಲಸ್ ಮುಂದು ಮುಂದೆಲೆ. ತತ್ಪುರುಷ ಸಮಾಸ, ದ್ವಿಗು ಸಮಾಸ, ಬಹುವ್ರೀಹಿ ಸಮಾಸ. ಸಾರಾಂಶ ನೋಡೋದಾದ್ರೆ ನೋಡಿ, ನಿಮಗೆ ಡೈರೆಕ್ಟ್ ಆಗಿ ಸಮಾಸ ಅಂದ್ರೆ ಎರಡು ಅಥವಾ ಅನೇಕ ಪದಗಳು ಸೇರಿ ಒಂದು ಪದವಾಗುವುದು ಸಮಾಸ ಅಂತಾರೆ. ಉತ್ತರ ಪದದ ಅರ್ಥ ಪ್ರಧಾನವಾದರೆ ಅದು ತತ್ಪುರುಷ ಸಮಾಸ. ವಿಶೇಷಣ ಮತ್ತು ವಿಶೇಷ ಭಾವ ಸಂಬಂಧ ಮತ್ತು ಸಮಾನಾಧಿಕರಣಗಳು ಇದ್ದರೆ ಅದು ಕರ್ಮಧಾರೆಯ ಸಮಾಸ. ಸಂಖ್ಯಾ ಪೂರ್ವದಲ್ಲಿ ಪೂರ್ವ ಪದವಾಗಿ ಉಳಿಯುವುದು ದ್ವಿಗು ಸಮಾಸ. ಅಂಶಾಂಶಿ ಭಾವ ಸಂಬಂಧಪಟ್ಟಿದ್ದು ಅಂಶಿ ಸಮಾಸ. ಸರ್ವ ಪದಾರ್ಥ ಪ್ರಧಾನವಾದದ್ದು ದ್ವಂದ್ವ ಸಮಾಸ. ಅನ್ಯ ಪದಾರ್ಥ ಪ್ರಧಾನವಾದದ್ದು ಬಹುವ್ರೀಹಿ ಸಮಾಸ. ಪೂರ್ವ ಪದದ ಸರ್ವನಾಮ ಅಥವಾ ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರದ ನಾಮಪದವನ್ನು ಕೊಡುವಾಗದು ಗಮಕ ಸಮಾಸ. ಪೂರ್ವ ಪದ ದ್ವಿತೀಯಾಂತವಾಗಿದ್ದು ಉತ್ತರದ ಕ್ರಿಯೆಯೊಡನೆ ಕೂಡಿ ಆಗುವುದು ಸಮಾಸ ಕ್ರಿಯಾ ಸಮಾಸ. ಕನ್ನಡ ಪದಗಳೊಂದಿಗೆ ಸಂಸ್ಕೃತ ಪದಗಳನ್ನು ಸೇರಿ ಸಮಾಸ ಮಾಡಬಾರದು, ಮಾಡಿದರೆ ಅದು ಹರಿ ಸಮಾಸವಾಗುತ್ತೆ. ನೋಡಿ, ಇದನ್ನ ಇಂಪಾರ್ಟೆಂಟ್. ಕನ್ನಡ ಪದಗಳೊಡನೆ ಸಂಸ್ಕೃತ ಪದಗಳನ್ನು ಸೇರಿಸಿ ಸಮಾಸ ಮಾಡಬಾರ್ದು. ಕನ್ನಡ ಪದ ಕನ್ನಡ ಪದನೇ ಆಗ್ಬೋದು, ಸಂಸ್ಕೃತ ಪದ ಸೇರಿದ್ರೆ ಅದು ಹರಿ ಸಮಾಸ ಇದೆ.
ಇದು ನೋಡ್ಬೋದು ನೀವು ಅಭ್ಯಾಸದ ಪ್ರಶ್ನೆಗಳು. ಸಮಾಸವಂದ್ರೇನು, ಸಮಾಸಗಳು ಎಷ್ಟು ವಿಧ, ಹರಿ ಸಮಾಸ ಎಂದ್ರೇನು, ಎಲ್ಲೆಲ್ಲಿ ಹರಿಸಮಾಸ ದೋಷ ಬಳಸಕೂಡದು, ಈ ಕೆಳಗಿನ ಕೊಟ್ಟಿರುವಂತಹ ಸಮಾಸದ ಹೆಸರನ್ನು ನೀವು ಒಂದ್ಸತಿ ಪ್ರಾಕ್ಟೀಸ್ ಮಾಡಿ. ಅರಮನೆ, ಮರಗಾರು ಮತ್ತು ಕೆಳಗೆ ಕೆಲವು ಸಮಾಸ ವಿಗ್ರಹಗಳನ್ನು ಆಯ್ಕೆ ಮಾಡಿ ಬರೆದಿದೆ, ಅವುಗಳನ್ನು ಕೂಡಿಸಿ ಬರೆದು ಸಮಾಸವನ್ನು ತಿಳಿಸಿ. ಈ ರೀತಿಯಾದ ಪ್ರಶ್ನೆಗಳು ಬರ್ತವೆ. ಸಮಾಸ ಬಿಡಿಸಿ ಕೊಟ್ಟಿದ್ದಾರೆ ಅವರೇ, ಕೂಡಿಸಿ ಬರೆದು ಅದರದ್ದು ಸಮಾಸ ತಿಳಿಸ್ಬೇಕು. ಡೆಫಿನೇಷನ್ ಕೂಡ ಬಂದಿರುತ್ತೆ. ನೋಡೋದು ಈ ರೀತಿ ಪ್ರಶ್ನೆಗಳು ಬಂದಿದೆ. ಇದು KPSCಗೆ ಇಂಪಾರ್ಟೆಂಟ್ ಸಮಾಸ ಮತ್ತು 10th exam ಮತ್ತು PUC exam ಅಲ್ಲಿ ಈ ಪ್ರಶ್ನೆ, ಈ ಒಂದು ಸಮಾಸಗಳ ಮೇಲೆ ಕಂಪಲ್ಸರಿ ಪ್ರಶ್ನೆ ಇದ್ದೇ ಇರುತ್ತೆ. ಹಾಗಾಗಿ ಎಲ್ಲರೂ ಸಮಾಸವನ್ನು ನೀಟಾಗಿ.